ನಾನಿಲ್ಲಿ ಒಂದು ಬಾಣಲಿನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಬಾಣಲಿ ಕಾದ ತಕ್ಷಣ ಇದಕ್ಕೆ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಮನೇಲಿ ಯಾವ ಎಣ್ಣೆನ ಬಳಸ್ತೀರೋ ಅದನ್ನು ಹಾಕ್ಕೊಳ್ಳಿ. ಚಿತ್ರಾನ್ನಕ್ಕೆ ಸ್ವಲ್ಪ ಎಣ್ಣೆನ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ನೋಡಿ, ಕಡಲೆ ಬೀಜ ಹಾಗೆ ಕಡಲೆಬೇಳೆನ ಕಾದಿರೋ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಳಿ. ಈ ಟೈಮಲ್ಲೇ ಸಾಸಿವೆನೂ ಹಾಕ್ಕೊಳ್ಳಿ. ಸಾಸಿವೆ ಸ್ವಲ್ಪ ಸಿಡಿದ ಮೇಲೆ ಹಾಗೆ ಕಡಲೆ ಬೀಜ ಮತ್ತು ಕಡಲೆಬೇಳೆ ಎರಡೂ ನೀಟಾಗಿ ಕೆಂಪಗಾದ ಮೇಲೆ ಇದಕ್ಕೆ ನಾವು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಹಸಿರು ಮೆಣಸಿನ್ಕಾಯಿನ ನಾನಿಲ್ಲಿ ಸ್ವಲ್ಪ ಏನು ಹಸಿರು ಮೆಣಸಿನ್ಕಾಯಿ ತಂದಿದ್ದು ಸ್ವಲ್ಪ ಬಾಡ್ದಂಗಾಗಿರುತ್ತೋ ಕೆಂಪಗಾಗಿರುತ್ತೋ ಆ ಮೆಣಸಿನ್ಕಾಯಿನ ಬಳಸ್ಕೊತಾ ಇದ್ದೀನಿ. ಆ ಮೆಣಸಿನ್ಕಾಯಿ ಇದ್ದರೆ ವೇಸ್ಟ್ ಮಾಡೋದಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ಈ ರೀತಿ ಟೊಮೆಟೊ ಚಿತ್ರಾನ್ನಕ್ಕೆ ಒಂದು ಸಲ ಹಾಕಿ ನೋಡಿ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಈ ಥರ ಹಣ್ಣು ಮೆಣಸಿನ್ಕಾಯಿನ ಬಳಸೋದ್ರಿಂದ. ನಾನು ಫ್ರಿಜ್ಜಲ್ಲಿ ತರಕಾರಿಗಳನ್ನು ಇಡೋದಿಲ್ಲ, ಹೊರಗಡೆನೇ ಇಡ್ತೀನಿ. ಹಾಗಾಗಿ ಸ್ವಲ್ಪ ಹಣ್ಣಾಗಿರುತ್ತೆ. ನಾನು ಇದನ್ನು ವೇಸ್ಟ್ ಮಾಡೋದಕ್ಕೆ ಹೋಗಿಲ್ಲ. ಈ ರೀತಿ ಚಿತ್ರಾನ್ನನ ಮಾಡ್ತೀನಿ. ಬೇರೆ ಪಲಾವ್ಗೆಲ್ಲ ಚೆನ್ನಾಗಿ ಹೊಂದೋದಿಲ್ಲ, ಆದರೆ ಈ ರೀತಿ ಚಿತ್ರಾನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಹಾಗೆ ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡಿದ್ದೀನಿ. ಗುಂಟೂರು ಮೆಣಸಿನ್ಕಾಯಿ ಒಂದು 6-7 ತೊಗೊಂಡಿದ್ದೀನಿ. ಹಣ್ಣು ಮೆಣಸಿನ್ಕಾಯಿನೂ ಅಷ್ಟೇ ಒಂದು 7-8 ತೊಗೊಂಡಿದ್ದೀನಿ, ಸ್ವಲ್ಪ ಖಾರವಾಗಿ ಚೆನ್ನಾಗಿರುತ್ತೆ ಅಂಥೇಳಿ. ಹಾಗೆ ಕರಿಬೇವು, ಸಾಂಬಾರು ಸೊಪ್ಪು, ಕೊತ್ತಂಬರಿ ಸೊಪ್ಪು ಅಂತ ಏನು ಹೇಳ್ತೀರೋ ಅದು, ಹಾಗೆ ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಕೆಂಪಗಾಗಬೇಕು ಅಂತ ಏನಿಲ್ಲ, ಸ್ವಲ್ಪ ಹಾಗೆ ಒಂದೆರಡು ಸಲ ಹಾಗೆ ಹುರ್ಕೊಳ್ಳಿ. ಇದಾದ ತಕ್ಷಣ ಇದ್ರ ಜೊತೆಗೇನೆ ಟೊಮೆಟೊ ಹಣ್ಣನ್ನು ಹಾಕೊಂಬಿಡಿ. ಟೊಮೆಟೊ ಈರುಳ್ಳಿ ಒಂದೇ ಸಮಕ್ಕೆ ಒಂದೇ ಟೈಮ್ಗೆ ಬೇಯುತ್ತೆ. ಹಾಗಾಗಿ ಸಪ್ರೇಟಾಗಿ ಸಪ್ರೇಟಾಗಿ ಹಾಕೋಬೇಕು ಅಂತ ಏನಿಲ್ಲ. ಟೊಮೆಟೊ ಚಿತ್ರಾನ್ನದಲ್ಲಿ ಈರುಳ್ಳಿ ಒಟ್ಟಿಗೆನೇ ಇರುತ್ತೆ. ಮತ್ತು ತುಂಬ ಕೆಂಪಗಾಗಬೇಕು ಅಂತಲೂ ಏನಿಲ್ಲ, ಹಾಗೆ ಇದ್ದರೂ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಒಂದ್ಸಲ ಹುರ್ಕೊಳ್ಳಿ. ಟೊಮೆಟೊ ಇದರಲ್ಲಿ ಈ ಚಿತ್ರಾನ್ನಕ್ಕೆ ಮೆತ್ತಗಾಗಿ ಬೇಯಬೇಕು. ಅದೇ ಈ ಕಟ್ ಮಾಡಿದ್ದೀವಿ ಏನಿದೆಯೋ ಹಂಗಂಗೆ ಇದ್ದರೆ ಟೇಸ್ಟ್ ಬರೋದೇ ಇಲ್ಲ ಚಿತ್ರಾನ್ನ. ನೋಡಿ, ಈ ರೀತಿ ಚೆನ್ನಾಗಿ ಒಂದ್ಸಲ ಹುರ್ಕೊಳ್ಳಿ. ಟೊಮೆಟೊ ಹಾಗೆ ಈರುಳ್ಳಿ ಬೇಗ ಬೇಯಲಿ ಅಂತೇಳಿ ಸ್ವಲ್ಪ ನಾನಿಲ್ಲಿ ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ನೋಡಿ, ಟೊಮೆಟೊ ಬೇಯೋಷ್ಟು ಕಾಯೋಷ್ಟು ತಾಳ್ಮೆ ನಮಗಿಲ್ಲ ಅನ್ನೋದಾದರೆ ನೀವು ಯಾವ ಸ್ಪೂನು ಅಥವಾ ಅನ್ನದ ಕೈ ಏನು ಬಳಸ್ಕೊತಾ ಇದ್ದೀರೋ ಅದು ತುದಿಯಿಂದ ಈ ರೀತಿ ಟೊಮೆಟೊನ ಪ್ರೆಸ್ ಮಾಡ್ಕೊಳ್ಳಿ. ಟೊಮೆಟೊ ಹುಳಿ ಟೊಮೆಟೊ ಆಲ್ರೆಡಿ ಮೆತ್ತಗಿರುತ್ತೆ, ಜಾಸ್ತಿ ಟೈಮೇನು ಬೇಯೋದಕ್ಕೆ ತಗೊಳ್ಳೋದಿಲ್ಲ. ಅಂತೂ ಈ ಹಾಕಿದ ತಕ್ಷಣ ಒಂದೆರಡು ಸಲ ಆ ಕಡೆ ಈ ಕಡೆ ತಿರುಗಿಸಿ ಸೌಟಿಂದ ಈ ರೀತಿ ಮಾಡ್ಕೊಂಡ್ಬಿಟ್ರೆ ಇನ್ನೂ ಬೇಗನೆ 2 ನಿಮಿಷದಲ್ಲಿ ಬೇಯೋದು 1 ನಿಮಿಷಕ್ಕೆ ಆಗೋಗ್ಬಿಡುತ್ತೆ. ಈ ರೀತಿ ಮಾಡಿಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಳ್ಳಿ. ನಂದೀಗ ನೋಡಿ ಟೊಮೆಟೊ ಇಲ್ಲಿ ನೀಟಾಗಿ ಬಂದಿದೆ. ಇದಕ್ಕೆ ನಾನೊಂದು 1/4 ಟೇಬಲ್ ಸ್ಪೂನ್ ಅರಿಶಿನ ಹಾಕೋತಿದ್ದೀನಿ. ಅರಿಶಿನ ನೋಡಿಕೊಂಡು ಎಷ್ಟು ಬೇಕು ಅಷ್ಟೇ ಹಾಕಿ, ಕಲರ್ ಜಾಸ್ತಿ ಬೇಕು ಅನ್ನೋರು ಬೇಕಿದ್ದರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ತೊಂದರೆ ಇಲ್ಲ.
ನಾನಿಲ್ಲಿ ಲೈಟಾಗಿ ಕಲರ್ ಇರಲಿ ಅಂತ ಹೇಳಿ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಒಂದು 1/4 ಟೇಬಲ್ ಸ್ಪೂನು. ನಿಮಗೆ ಬೇಕಿದ್ದರೆ ನೀವು ಸ್ವಲ್ಪ ಜಾಸ್ತಿನ ಹಾಕೋಬಹುದು. ನೋಡಿ, ಇದೀಗ ಅರಿಶಿನ ಹಾಕಿ ಜಾಸ್ತಿ ಹೊತ್ತು ಹುರಿಬೇಡಿ, ಒಂದು ಅರ್ಧ ನಿಮಿಷ ಅಥವಾ ಒಂದು 15 ಸೆಕೆಂಡ್ ಹಾಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಅದಕ್ಕೀಗ ಬೇಯಿಸಿರೋ ಅನ್ನನ ಹಾಕೋತಾ ಇದ್ದೀನಿ. ಟೊಮೆಟೊ ಚಿತ್ರಾನ್ನಕ್ಕೆ ನೋಡಿ ತುಂಬ ಅನ್ನನ ಫುಲ್ಲು ಉದುದ್ರಾಗಿ ಮಾಡ್ಕೊಂಬಿಡಿ. ಅನ್ನ ಸ್ವಲ್ಪ ಬೆಂದಿರಲಿ, ಹಾಗೆ ಉದುದ್ರಾಗೂ ಇರಲಿ. ನೋಡಿಕೊಂಡು ಒಂದು ಹದಕ್ಕೆ ನೀರು ಹಾಕ್ಕೊಂಡು ಅನ್ನನ ವಿಜಿಲ್ ಮಾಡ್ಕೊಳ್ಳಿ. ನೀವು ನೋಡ್ತಾ ಇದ್ದೀರಾ ಅನ್ನ ಪೂರ್ತಿ ಅರಳರಳಾಗಿಲ್ಲ, ಸ್ವಲ್ಪ ಅನ್ನನೂ ಬೆಂದಿದೆ, ಹಾಗೆ ಉದುದ್ರಾಗೂ ಇದೆ. ಈ ರೀತಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು 1.5 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಉಪ್ಪು ನಿಮಗೆ ಎಷ್ಟು ಬೇಕು, ಯಾವ ಪ್ರಮಾಣದಲ್ಲಿ ಬೇಕು, ನೀವು ಎಷ್ಟು ಉಪ್ಪನ್ನು ತಿಂತೀರಾ ಅನ್ನೋದನ್ನ ನೋಡಿಕೊಂಡು ಉಪ್ಪನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊ ಒಂದು ಸಲ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೊಮೆಟೊ ಹಣ್ಣು ಚೆನ್ನಾಗಿ ಬೆಂದರೆ ಚಿತ್ರಾನ್ನ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಅನ್ನನ ಸ್ವಲ್ಪ ನೀಟಾಗಿ ಬೇಯಿಸ್ಕೊಳ್ಳಿ ಅಂತ ಹೇಳಿದ್ದು. ಟೊಮೆಟೊ ಹಣ್ಣದು ಏನು ರಸ ಫ್ಲೇವರ್ ಏನಿರುತ್ತೋ ಅದು ಅನ್ನಕ್ಕೆ ಚೆನ್ನಾಗಿ ಹಿಡಿದ್ರೆ ಚಿತ್ರಾನ್ನ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ತುಂಬ ಉದುದ್ರಾಗಿದ್ದರೆ ಅದು ಅನ್ನಕ್ಕೆ ಹಿಡಿಯೋದಿಲ್ಲ, ಹಾಗಾಗಿ ಈ ರೀತಿ ಹೇಳಿದೆ. ನೋಡಿ, ಇದನ್ನೊಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಬೇಕಿದ್ರೆ ಪ್ಲೇಟ್ ಮುಚ್ಚಿ ಒಂದು ನಿಮಿಷ ಬಿಟ್ಬಿಡಿ, ತೊಂದರೆ ಇಲ್ಲ. ಕಾಯಿ ಬೇಕಿದ್ದವರು ಈ ಟೈಮಲ್ಲಿ ಕಾಯಿನ ಆ್ಯಡ್ ಮಾಡ್ಕೋಬಹುದು, ಅಥವಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು ಅನ್ನೋರು ಕೂಡ ಒಗ್ಗರಣೆ ಮಾಡುವಾಗಲೇ ಹಾಕೊಂಡ್ರೆ ಚಿತ್ರಾನ್ನ ರೆಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಬೇಗ ಟೊಮೆಟೊ ಚಿತ್ರಾನ್ನನ ಟೇಸ್ಟಿಯಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು ಅಂತ ಹೇಳಿ. ಬನ್ನಿ ಈಗ Lavanya kitchen corner 7 ಈ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ಸರಿ ಚಾನಲ್ನ ನೋಡ್ತಿರೋರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನೆಲ್ಲ ಮೊದಲನೇ ವಿಡಿಯೋಗಳು ನಿಮಗೇನೆ ಫಸ್ಟ್ ಬರುತ್ತೆ. ಹಾಗೆ ಮನೇಲಿ ಚಿತ್ರಾನ್ನನ ಟ್ರೈ ಮಾಡಿ ಹೇಗೆ ಬಂತು ಅಂತ ಮರಿದೇನೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ, ಜಾಸ್ತಿ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ.